ಬಂದಿದ್ದಾರೆ, ಅವ್ರಿಗೆ ನೀವು ಮಾಹಿತಿ ಕೊಡಿ. ಈಗ ನನಗೆ ಕೊಟ್ರಲ್ವ ಆವಾಗ್ಲೇನೆ, ಈ ಉಚಿತ ನೀರಿನ ಬಗ್ಗೆ ಮಾಹಿತಿ ಕೊಡಿ ಮೇಡಮ್.
ಮಾತಾಡಿ ಸರ್ ನೀವು.
ಮೇಡಮ್ ನಮಸ್ತೆ. ಮೇಡಮ್, ಈಗ ಇವ್ರು ಹೇಳ್ತಾರೆ ಉಚಿತ ನೀರು ಯಾಕೆ ದುಡ್ಡು ತಗೊಂಡು ಕೊಡ್ತಾ ಇದೀರಿ ಅಂತ. ಅದಕ್ಕೆ ಇವರು ಶುದ್ಧ ಘಟಕ ಇನ್ಚಾರ್ಜ್ ಏನು ಹೇಳ್ತಾರೆ, ನಾನು ಕರೆಂಟ್ ಬಿಲ್ ಕಟ್ಟಬೇಕು, ರಿಪೇರಿ ಆದ್ರೆ ನಾನು ರಿಪೇರಿ ಮಾಡಿಸ್ಬೇಕು ಅಂತಾರೆ. ಏನು ಮೇಡಮ್ ಆ ಥರ ಇದೆಯಾ? ಅಲ್ಲ, ವಾಟರ್ ಫ್ರೀಯಾಗಿ ಕೊಡ್ತಾ ಇದ್ರಿ, ಕರೆಂಟ್ ಬಿಲ್ ಕಟ್ಟೋರು ಯಾರು ಮೇಡಮ್?
ತುಂಬಾ ದಿನ 7 ರೂಪಾಯಿ ತಗೋತಾ ಇದ್ರು.
ಅದಕ್ಕೆ
ಅದು ಸ್ವಲ್ಪ ಎಲ್ಲ ಇದು ಮಾಡಿದ್ಮೇಲೆ ಪುನಃ 5 ರೂಪಾಯಿ ಬಂದವರು.
ಯಾರಿಗೆ ಕೇಳ್ಬೇಕು ಮೇಡಮ್ ಅದನ್ನ? ಈಗ ರಿಪೇರಿ ಆದ್ರೆ ರಿಪೇರಿ ಮಾಡಿಸ್ಕೊಡೋರು ಯಾರು, ಕರೆಂಟ್ ಬಿಲ್ ಕಟ್ಟೋರು ಯಾರು?
ಅದಿರ್ಲೆ
ಒಂದು
ಫಿಲ್ಟ್ರಕ್ಕೆ ಹೋಗ್ತಾ ಇಲ್ಲಲ್ವ, ಡೈರೆಕ್ಟ್ ಆಗಿ ಟ್ಯಾಂಕ್ಗೆ ಹೋಗ್ತಾ ಇದೆ ನೀರು.
ಅಲ್ಲ, ಒಂದು ನಿಮಿಷ ಮೇಡಮ್.
ಒಂದು ನಿಮಿಷ ಕೇಳಬೇಡಿ, ಕೇಳಿ.
ಈಗ ಈ ಉಚಿತ ನೀರನ್ನ ನೀವು ಇಲ್ಲಿ ಶುದ್ಧ ಘಟಕಕ್ಕೆ ಹಾಕ್ಬೇಕು ಅಂತ ಹೇಳಿದಾರಲ್ವಾ? ಹಾ, ಈಗ ಆ ನೀರನ್ನ ಉಚಿತವಾಗಿ ಕೊಡಬೇಕು ಅಂತಾನು ಹೇಳಿದಿರಲ್ವಾ?
ಅವ್ರು ಹೇಳಿದ್ರು ಫಿಲ್ಟರ್ ಮಾಡ್ಬಿಡಿ ಅಂತ ಅವ್ರು ಹೇಳಿದ್ರು.
ಹಾ, ನೋಡಿ ಸರ್, ಈ ನೀರನ್ನ ಉಚಿತವಾಗಿ ಕೊಡಬೇಕು ಅಂತ ಅವರೇ ಹೇಳಿದ್ದಾರೆ.
ಈಗ ಅದು ನಿಮ್ಗೆ ಫ್ರೀ ಬಂದಿರೋ ನೀರಲ್ವಾ?
ಹಾ,
ಅವರೇ ಕೇಳಿ, ಫಿಲ್ಟರ್ ಮಾಡು ಅಂತ ಅವ್ರು ಹೇಳಿದ್ರು. ಅವರೇ ಕೇಳಿ, ಫಿಲ್ಟರ್ ಮಾಡು ಅಂತ ಅವ್ರು ಹೇಳಿದ್ರು.
ಏ ಮೇಡಮ್, ಫಿಲ್ಟರ್ ಮಾಡೋಂಗಿಲ್ಲ ನೀರು
ಫಿಲ್ಟರ್ ಮಾಡ್ಬಿಡ ಅಂತ ಅವ್ರು ಹೇಳಿರೋದು, ಅವರೇ ಕೇಳಿ.
ಮಾಡ್ಬೇಡ ಅಂತ ಹೇಳಿದಾರಾ ಮೇಡಮ್?
ಹಾಂ, ಹೌದು, ಅವರೇ ಕೇಳಿ, ಅವ್ರ ಬೈಲೆ ಕೇಳಿ.
ಅದು ಡೈರೆಕ್ಟ್ ಕೊಡ್ಬೋದಾ ನೀರು? ಅದು ಕುಡಿಯಕ್ ಶುದ್ಧ, ಅದು ಕುಡಿಯೋದಕ್ಕೆ.
ಒಂದ್ ನಿಮಿಷ ಮೇಡಮ್. ಸರ್, ಮೇಡಮ್ ನಮಸ್ಕಾರ ಮೇಡಮ್. ಒಂದ್ ನಿಮಿಷ ಸರ್, ನಮಸ್ಕಾರ ಮೇಡಮ್. ಈಗ ನೀವು ಉಚಿತವಾಗಿ ನೀರು ಕೊಡ್ತೀರಾ. ಇಲ್ಲಿ CS site ಅಲ್ಲಿ ನಮ್ಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಆಗಿರ್ತದೆ, ಮಿಷಿನ್ಸು BBMP ಕಡೆಯಿಂದ ಕೊಟ್ಟಿರ್ತದೆ. ಹಂಗಾಗಿ BBMP ಇದನ್ನ ನೀವೇ ನೋಡ್ಕೊಂತಾ ಇರ್ತಲ್ವಾ? ಹಾಗಾಗಿ ಉಚಿತ ನೀರು ಅಂದಮೇಲೆ ಉಚಿತವಾಗಿ ಕೊಡ್ಬೇಕಾಗ್ತದೆ. ಅದಂಗೆ 5-5 ರೂಪಾಯಿ ಕಲೆಕ್ಷನ್ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ಡಿಪಾರ್ಟ್ಮೆಂಟ್ ಈಗ ನೀವ್ ಹೇಳ್ತಾ ಇದ್ದೀರಾ, ನಾವು BWSSB ಬರೀ ನೀರು ಮಾತ್ರ ನಾವು ಉಚಿತವಾಗಿ ಕೊಡ್ತಾ ಇದ್ದೀರಾ ಅಂತ ನೀವ್ ಹೇಳ್ತಾ ಇದ್ದೀರಲ್ವಾ ಮೇಡಮ್?
ಅಂತ ಈ ಥರ ಈ ಸರ್ವಿಸ್ ನಡೀತದೆ, ಯಾಕೆ ಹೋದ್ರೆ ಸರ್ ಇಲ್ಲಿ ಹೆಂಗೆ ಹೋಗ್ತಾರೆ ಅರ್ಥ ಮಾಡೋಲ್ಲ.
ಅಷ್ಟೇ ಅಲ್ವಾ ಏನ್ ಮೇಡಮ್?
ಅದಕ್ಕೆ ನಾನು ಹೇಳೋದು ಮೇಲೆ ತಗೊಳೋದು ಮೇಲೆ ಹಾಕಿದ್ರೆ ಅದು ನೋಡೋಣ ಅವ್ರು ಇದೆ
ಆಯ್ತು ಮೇಡಮ್, ಈಗ ಹಂಗಾದ್ಮೇಲೆ ಇವ್ರಿಗೆ ನೋಟಿಸ್ ಕೊಟ್ಟಿದ್ದೀರಾ, ಈ ತರ ತಪ್ಪು ಮಾಡ್ತಾ ಇದಾರಲ್ಲ, ದುಡ್ಡು ತಗೊಂಡ್ ಮಾಡ್ತಾ ಇದಾರಲ್ವಾ, ಅವ್ರಿಗೆ ನೋಟಿಸ್ ಕೊಡೋದು ಇಲ್ದಿದ್ರೆ ಕಾನೂನು ಕ್ರಮ ಏನೇನ್ ಮಾಡ್ಬೇಕು, ಏನನ್ನ ಒಂದನ್ನ ಜರುಗಿಸಿದೀರಾ? IAS officer ಕೇಳೋದಲ್ಲ ಮೇಡಮ್, ಈಗ ಇಷ್ಟೊಂದು ದೊಡ್ಡ ವಿಷಯ ಆಗ್ಬೇಕಾಗಿತ್ತಾ?
ಅಲ್ಲ, ಇಲ್ಲ ಇಲ್ಲ ಇರ್ಲಿ ಈಗ ಮೇಡಮ್, ಈಗ ನೀವು ಹೇಳಿದ್ದೀರಾ, ನಿಮ್ಮ ವಿಚಾರ ನೀವು ತಿಳಿಸಿದ್ದೀರಾ, ನಾವು ಅದನ್ನ ಮುಂದಕ್ಕೆ ಏನ್ ಮಾಡ್ಬೇಕು ನಾವು ನಮ್ಮ ಕಡೆಯಿಂದ ಮಾಡ್ತೀವಿ. ನಿಮ್ಮ ಹುದ್ದೆ ಏನ್ ಮೇಡಮ್?
ನೀರು ಈಗ ನಮ್ಗೆ ಫಿಲ್ಟರ್ ಮಾಡ್ಬಿಡ
ಏನ್ ಮೇಡಮ್?
Water control
water ಇನ್ಸ್ಪೆಕ್ಟ್ರಾ?
ಕೊಡ್ಬೇಕು,
ಹಾ, ವಾಟರ್ ಇನ್ಸ್ಪೆಕ್ಟರ್. ನಿಮ್ಮ ಹೆಸರು?
ಅವರೇ ಮಾತಾಡಿ.
Okay madam, thank you. ತುಂಬ ಧನ್ಯವಾದಗಳು madam, ತುಂಬ ಧನ್ಯವಾದಗಳು,
Nirmala madam, thanks madam.
Nirmala.
thank you.
Misuse of public property.
Okay sir, ನೋಡಿ ಸರ್, ಈಗ ಒಂದು ಇದು ಮಾಡ್ಕೊಳ್ಳಿ, ಇದು ಸರಿ ಇದೆ.
ಹೌದಾ, ನನ್ನ ಮನೇಲಿ ಇರುತ್ತೆ 26,000 ಬಾರವ.
ಅದೇನು ಯಾಕಂದ್ರೆ ಇದು ಈ ಥರ ಅವ್ರೇನಾದರೂ ಆ ಥರ ಮಾಡ್ತಾ ಇದ್ದಾರೆ, ಇವ್ರು ಹೇಳಿ ನೀವು ಉಚಿತವಾಗಿ ಕೊಡ್ತಾ ಇಲ್ಲ ಅಂತ ಆದರೆ ಅದು ಮೋಸ ಆಗುತ್ತೆ, ಆಯ್ತಲ್ವಾ? ಜನರಿಗೆ ಮಾಡ್ತಾ ಇರೋದು ಅದು ಈಗ ನೀರಿಲ್ಲದೆ ಇರೋ ಸಮಯದಲ್ಲಿ ಜನರಿಗೆ ಮಾಡ್ತಾ ಇರೋದು ಮೋಸ ಆಗುತ್ತೆ. ಅವ್ರಿಗೆ ಏನಿಲ್ಲ, 3 ಗಂಟೆ ಬೆಳಿಗ್ಗೆ 3 ಗಂಟೆ ಸಾಯಂಕಾಲ ನೀರು ಬರುತ್ತೆ ಅಂತ ಹೇಳ್ತಾರೆ, ಅವ್ರು ಮಾಡ್ಕೊಳ್ಳಿ ಅದನ್ನ. ಅದು ನಮ್ಮದು ಅವ್ರದ್ದು ಬರಲ್ಲ, ಅವ್ರದ್ದು BBMP ಅವ್ರದ್ದು ಬರುತ್ತೆ. ಹಾ, ಇದ್ರದ್ದು ಮಾತ್ರ ನಮ್ಗೆ ಸಮಸ್ಯೆ ಇರುವಂಥದ್ದು. ಇದನ್ನ ಅವ್ರು ಉಚಿತವಾಗಿ ಕೊಡಬೇಕು. ದಯವಿಟ್ಟು ಇದನ್ನ ಗಮನ ಹರಿಸಿ.
ಹೇಳಿದ್ದಾರೆ. ಮತ್ತೇನು ಸರ್ ಕರೆಂಟ್ ಆನ್ ಮಾಡ್ತಾರೆ ಅವರು? ಫಿಲ್ಟರ್ ಯಾಕೆ ಸರ್ ಮಾಡ್ತಾರೆ?
ಅಲ್ಲ, ಫಿಲ್ಟರ್ ಮಾಡ್ತಾ ಇಲ್ವಂತ ಇದನ್ನ ಏನಾಗ್ತದೆ, ಡೈರೆಕ್ಟ್ ಆಗಿ ಡಂಪ್ ಮಾಡ್ತಾ ಇದ್ದಾರೆ.
ಇಲ್ಲಿ ಜಗಳ ಮಾಡ್ತಾ ಇದ್ದೀವಿ. ಜಗಳ ಮಾಡಿದಾಗ ಈಗ ನಾವು KRS ಪಕ್ಷದವರು ಅದೇನಿದೆ ನ್ಯಾಯಪರವಾಗಿ ಕೇಳ್ತೀವಿ. ಆಮೇಲೆ ಏನು ಅವ್ರ ಮೇಲೆ ನಮ್ಮ ಮೇಲೆ ಕೇಸ್ ಹಾಕೋದು, ಇನ್ನೊಂದಿನ ದುಡ್ಡು ಕೇಸ್ ಹಾಕೋದು, ನೀವು ಕಣ್ಣಾರೆ ನೋಡ್ತಾ ಇದ್ದೀವಿ ನಾವು ಏನು ಮಾಡ್ತಾ ಇದೀವಿ ಅಲ್ವಾ? ಸೊ ಆ ಥರದ್ದೆಲ್ಲ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ನಾನು ನಿಮ್ಮನ್ನು ಕರ್ಸಿರೋದು. ದಯವಿಟ್ಟು ನಿಮ್ಮ ಗಮನದಲ್ಲಿರಲಿ, ನಾವು ಕೂಡ ಲೆಟರ್ ಬರಿತೀವಿ ಈ ವಿಚಾರವಾಗಿ. BBMP ಆಗಲಿ ಅಥವಾ ಉಳಿದವರ ಹತ್ರ ಮಾಹಿತಿ ತಗೊಂಡು ಅದೇನಿದೆಯೋ ಅದನ್ನ ಜಾರಿ ಆಗಂಗೆ ನಾವು ಮಾಡ್ತೀವಿ. ಆದರೆ
ಡೈರೆಕ್ಟ್ ಟ್ಯಾಂಕ್ಗೆ ಬಿಟ್ಬಿಟ್ರಲ್ಲ, ಟ್ಯಾಂಕಿ ಒಳಗಡೆ ಟ್ಯಾಂಕ್
ಅದರಲ್ಲೆಲ್ಲ ಬ್ಲೀಚಿಂಗ್ ಪೌಡರ್ ಎಲ್ಲ ಹಾಕಿರ್ತಾರೆ.
ಆಮೇಲೆ ಅದಕ್ಕಿಂತ ಇನ್ನೊಂದು ನಿಮ್ಗೆ ಇನ್ಫಾರ್ಮೇಶನ್ ಇರಲಿ ಸರ್, ಯಾವುದೇ ಘಟಕಗಳಿಗೆ ಕರೆಂಟು ನಿರ್ವಹಣೆಗೆ ಯಾವ ಲೋಕಲ್ ಬಾಡಿ ಇದೆ ಆ ಲೋಕಲ್ ಬಾಡಿ, ಪಂಚಾಯತಿ ಇದ್ರೆ ಪಂಚಾಯತಿ, BBMP ಇದ್ರೆ BBMP, ಇಲ್ಲ ಪಟ್ಟಣ ಪಂಚಾಯತಿ ಇನ್ನೊಂದು ಪಂಚಾಯತಿ ಅವ್ರಿಗೆ ಬರುತ್ತೆ. ಅದು ಇವರು ಕರೆಂಟ್ ಬಿಲ್ ಕಟ್ಟೋರು ಅಂದ್ರೆ ತಗೊಳ್ಳಿ ತಗೊಳ್ಳಿ, ಅವ್ರು ಏನು ಕಟ್ಟಿದಾರೋ ಅದನ್ನ ಬಿಲ್ಗಳು ಕಟ್ಟಿ ಅವ್ರು ಖುದ್ದಾಗಿ ಅವ್ರ ಅಕೌಂಟಿಂದ ಕಟ್ಟಿರ್ಬೇಕು, ಅದು ತಗೊಳ್ಳಿ ನೋಡೋಣ. ಯಾರ ರಾಜಕೀಯ ಮಾತಾಡೋದು ಬೇಡ.
ಇವ್ರ ಥರ ಮಾಡೋಕ್ಕಾಗಲ್ಲ.
ಕಟ್ಟಕ್ ಬರಲ್ಲ.
ನಾವು ಅದನ್ನ ಸರಿಯಾಗಿ ಕನ್ಫ್ಯೂಷನ್ಸ್ ಇದೆ, ಕೆಲವು ಕನ್ಫ್ಯೂಷನ್ಸ್ ಇದೆ.
ಅಲ್ಲ, ಹೇಳಿದ್ದಕ್ಕೆ
ಅವ್ರದ್ದು ಸರಿ ಸರಿ ಇರ್ಬೋದು, ಯಾವುದೋ ಒಂದು ಅದರಲ್ಲಿ ಅವ್ರದ್ದು ಸರಿ ಇರ್ಬೋದು. ಬಟ್ ನಾವು ತಿಳ್ಕೊಬೇಕು, ಅಧಿಕಾರಿಗಳ ಕ್ಲಾರಿಟಿ ಕೊಟ್ಟಿದ್ದಾರೆ ಅವ್ರಿಗೆ. BBMP ಅವರಿಗೆ ಕರೆಂಟ್ ನಾವು ಕೊಡ್ತೀವಿ ಅಂತ ಏನಾದ್ರು ಹೇಳಿದಾರಾ ಅಥವಾ ಬೇರೆ ಥರ ಹೇಳಿದಾರಾ? ಅದನ್ನ ತಿಳ್ಕೊಬೇಕಾಗುತ್ತೆ. ತಿಳ್ಕೊಳ್ಳೋಣ ತಿಳ್ಕೊಳ್ಳೋಣ.
ಅಲ್ಲ ಅಲ್ಲ ಸರ್, ಅದಕ್ಕಿಂತ ನಿಮ್ಗೆ ಇನ್ನೊಂದು ಅಲ್ಲ, ನಿಮ್ಗೆ ಕ್ಲಿಯರಿಟಿ ಕೊಡ್ತೀನಿ ಸರ್, ಹೇಳ್ತೀನಿ ಸರ್. ಸರ್ ಒಂದು ಸೆಕೆಂಡ್, ಒಂದು ಸೆಕೆಂಡ್ ಸರ್, ಸರ್ ಒಂದು ಸೆಕೆಂಡ್ ಹೇಳ್ತೀನಿ. ಇಲ್ಲಿ ನಾನು ಪಕ್ಕದಲ್ಲಿ ಒಂದು ಬಂಗ ಇದು ಕಟ್ಬಿಟ್ಟು ಕರೆಂಟ್ ಕೊಡಿ ಅಂದ್ರೆ ಕೊಡಲ್ಲ. BBMP ಕಡೆಯಿಂದನೇ ಲೆಟ್ರ್ ಕೊಟ್ಟರೆ ಯಾರು ನಮ್ಮ ಬೆಸ್ಕಾಮ್ ಅವ್ರು ಕರೆಂಟ್ ಕೊಡೋದು. ಅದನ್ನು ನಾವು ಮೈಂಡಲ್ಲಿ ಇಟ್ಕೊಬೇಕು. ಯಾವುದೇ ಒಂದು ಕುಡಿ ಯಾವುದೇ ಒಂದು ಘಟಕಕ್ಕೆ ಕರೆಂಟ್ ಕೊಡ್ಬೇಕಂದ್ರೆ ಅದೇ ಸರ್, ಲೋಕಲ್ ಬಾಡಿ ಆಗಿರಲಿ ಯಾವ ಬಾಡಿ ಲೋಕಲ್ ಬಾಡಿ ಕೊಡೋದಂಗೆ ಅಲ್ಲಿರುವ ಪಂಚಾಯತಿ ಇಲ್ಲ ಪಟ್ಟಣ ಪಂಚಾಯತಿ ಇಲ್ಲಾಂದ್ರೆ BBMP letter ಕೊಟ್ರೆ ಕರೆಂಟ್ ಕೊಡೋದಿಲ್ಲ, ಕೊಡೋದಿಲ್ಲ.
ಈಗ ನಿಮ್ಮ ಹೆಸರಿಗೆ ಮಾಡಿ, ನಿಮ್ಮ ಹೆಸರು ಕೊಟ್ಟು ನೋಡಪ್ಪ, ಅಲ್ಲಿ ಏನಾದ್ರು ಕರೆಂಟ್ ಮೇಂಟೆನೆನ್ಸ್ ಎಲ್ಲ ನಿಮ್ಗೆ ಹೇಳಿದಾರಾ?
ಎಲ್ಲ ಅಷ್ಟೇ.
ಅದಕ್ಕೆ ಯಾರು ಇನ್ಚಾರ್ಜ್ ಅದಕ್ಕೆ?
ನಮ್ಮದೇ ಇನ್ಚಾರ್ಜ್ ನಾವೇ.
ನಿನಗೆ ಇನ್ಚಾರ್ಜ್ ಯಾರಪ್ಪ?
ನಮಗೆ ಇನ್ಚಾರ್ಜ್ BBMP ಇವರು ವಿನಾಯಕ ಇವರು ಮಹೇಶ್ ಅಂತ ಇನ್ಚಾರ್ಜ್ ಅಲ್ವಾ, AW ಅವರು ಕೊಟ್ಟರು.
ಅವರಿದ್ದಾಗ
ಅವ್ರು ಒಬ್ರು ಇಂಜಿನಿಯರ್ ಇದ್ದಾಗ ಅವರು ಮಾಡಿ ಯಾವ
ಅಲ್ಲ, ಒಂದು ವಿಷಯ ತಿಳ್ಕೊಳ್ಳಿ.
ಕರೆಂಟ್ ಬಿಲ್ ಯಾರ ಹೆಸರು ಕಟ್ತಾ ಇದೆಯಾ?
ನಾವು ಬೆಸ್ಕಾಮ್ ಅಲ್ಲಿ.
ಅಲ್ಲಿ ಯಾರ ಹೆಸರು
BBMP ಆಯ್ತು ಅದರಲ್ಲಿ ಬೇರೆ ನೋಡಿ, BBMP ಇದಕ್ಕೆ ಕೊಟ್ಟರು ನೋಡಿ.
ಈಗ ಸರ್, ಸರ್ ಅಲ್ಲ ಅಲ್ಲ ಸರ್, ಇದು ಸಮಾಜ ಸೇವೆ ಅಲ್ಲ, ಅವ್ರ ಬಿಸ್ನೆಸ್ ಇದು, ಆಯ್ತಲ್ವಾ? ಬಿಸ್ನೆಸ್ ಅಲ್ಲಿ ಅವ್ರಿಗೆ ಈಗ ಲಾಸ್ ಆಗ್ತಾ ಇದೆ. ಲಾಸ್ ಆಗ್ತಾ ಇದೆ ಅಂತ ಜನರನ್ನ ನೀವು ದುಡ್ಡು ಕೀಳಕ್ಕಾಗಲ್ಲ, ಅರ್ಥ ಆಯ್ತಲ್ವಾ? ನಿಮಗೆ ಬೋರಲ್ಲಿ ನೀರಿಲ್ಲ ಅಂದ್ರೆ ನಿಮ್ಗೆ ಲಾಸ್ ಆಗ್ತಾ ಇದೆ. ನೀವು ಬಿಸ್ನೆಸ್ ಮಾಡಕ್ ಕೊಟ್ಟಿದ್ದೀರಾ, ನೀವು ರಿಸ್ಕ್ ತಗೊಂಡಿದ್ದೀರಾ. ಲಾಭ ತಗೊಳ್ಳೋರು ನೀವೇನೆ, ಲಾಭ ಪಬ್ಲಿಕ್ ಸಿಗಲ್ಲ, ಲಾಭ ತಗೊಳ್ಳೋರು ನೀವೇನೆ.
ಬೋರಲ್ಲಿ ನೀರಿಲ್ಲ ಅಂದಿದ್ದಕ್ಕೆ ಇಡೀ RO ಪ್ಲಾಂಟ್ಗೆಲ್ಲ ನಾನು ನೀರು ಯಾರಿಗೂ ಯಾರಿಗೂ ನೀರಿಲ್ಲ.
ಅದು ನಿಮಗ್ ಲಾಭ ಮಾಡಕ್ಕಲ್ಲ, ಜನರಿಗೆ ನೀರು ಒದಗಿಸೋದಕ್ಕೆ. ನಿಮಗ್ ಲಾಭ ಮಾಡಕ್ ಅವ್ರು ಸಪ್ಲೈ ಮಾಡೋದಲ್ಲ.
ಒಂದು BBMPಗೆ ಅದೇ ಹೇಳ್ದೆ ನಾನು ಅವಾಗಲೇ.
ಯಾರು ಕಟ್ಟಿರೋದಲ್ಲಿ?
BBMP ಕಟ್ತಾವ್ರ ಅವ್ರ.
ಇವ್ರೇನ್ ಕಟ್ಟಿಲ್ಲ.
ನಾನು ಅವಾಗಲೇ
ಹಂಗಾದ್ರೆ ಸರ್, ಈಗ ನಿಮ್ಗೆ ಇಷ್ಟ ಒಂದ್ ನಿಮಿಷ ಸರ್, ನೀವು ಕ್ಲಿಯರ್ ಕೊಟ್ಬಿಡ್ತೀನಿ. ಇಷ್ಟೊತ್ತು ಹೇಳ್ತಿದ್ದೆ, ಇವಾಗ ಹೇಳ್ದೆ ನೋಡಿ ಸರ್, ನಾನು ಹೇಳಿದ್ ಕರೆಕ್ಟ್. ಲೋಕಲ್ ಬಾಡಿ ಕಟ್ತಾ ಇದೆಯಾ ಕರೆಂಟ್ ಬಿಲ್ಲು? ಲೋಕಲ್ ಬಾಡಿ ನೀರು ಕೊಡ್ತಾ ಇದೆಯಾ? ಲೋಕಲ್ ಬಾಡಿ ಬಿಲ್ಡಿಂಗ್ ಕಟ್ಕೊಟ್ಟಿದ್ಯಾ? ಯಾರು ಸರ್? ನಿಂದು ನಂದು ಎಲ್ಲಾರ್ದು ಸಾರ್ವಜನಿಕರ ಜಾಗದಲ್ಲಿ ಇದು ಅಕ್ರಮವಾಗಿ ಕಲೆಕ್ಷನ್ ಮಾಡ್ತಾರೋ
ಈಗ ಅವ್ರನ್ನ ಕೇಳ್ಬಿಡೋಣ ಇರಿ ಒಂದ್ ಮಾತು. ಯಾರು BBMP ನೀವೇ ಕಟ್ಕೊಳ್ಳಿ ಅಂತ
ಅಲ್ಲ ಸರ್, ಇವಾಗ ಬಿಲ್ ನೋಡ್ತಲ್ಲ, ಅವ್ರು ಕೊಟ್ಟಿರೋ ಬಿಲ್ಲು ಸರ್, ಇದು ನಾವು ಉತ್ಪತ್ತಿ ಮಾಡಿಲ್ಲ ಬಿಲ್ಲು ಸರ್.
ಅಲ್ಲ, ಅಲ್ಲಿವರೆಗೂ ಇವ್ರು ಮಾರಂಗಿಲ್ಲ ಸರ್.
ಒಂದ್ ನಿಮಿಷ sir, KRS
ದಯವಿಟ್ಟು ಮಾರಿದ್ರೆ ನೀವು ಕೇಸ್ ಹಾಕ್ಬೇಕು ಸರ್.
ನೀವು.
sir ಒಂದು.